ಆತ್ಮೀಯ ಸ್ನೇಹಿತರೆ, ನಾವಿಂದು ಪಪಾಯ ಸಸಿಯನ್ನು ಹಚ್ಚುವ ಸುಲಭ ವಿಧಾನವನ್ನು ತೋರಿಸ್ಕೊಡ್ತೇನೆ, ಬನ್ನಿ. ನಾವಿಂದು ರಸ್ತೆ ಬದಿಯಲ್ಲಿ ಹುಟ್ಟಿರ್ತಕ್ಕಂಥ ಹಲಸಿನ ಸಸಿ ಮತ್ತು ಪಪಾಯ ಸಸಿ ಹಚ್ಚುವ ವಿಧಾನ. ನಾವು ಕಿರಾಣಿ ಅಂಗಡಿಯಲ್ಲಿ ತಂದಂಥ ಹಳೆ ಚೀಲ ಕವರ್ಗಳು. ಈ ರೀತಿ ಸ್ವಲ್ಪ ಪ್ರಮಾಣದ ಮಣ್ಣನ್ನು ತುಂಬಬೇಕು. ಮಣ್ಣನ್ನು ತುಂಬಿದ ನಂತರ ಇದಕ್ಕೆ
ಆರಾಮದಿರ ಕಾಕ?
ಆರಾಮ ನೋಡಿ, ವಿಡಿಯೋ ಮಾಡಕತ್ತೀನಪ್ಪ.
ಮಾಡ್ರಿ ಮಾಡ್ರಿ.
ಇಷ್ಟು ಅರ್ಧ ಪ್ರಮಾಣದ ಮಣ್ಣನ್ನು ತುಂಬಿ ಇದರಲ್ಲಿ ಹಾಕಿದರೆ ಮುಗಿಯಿತು. ಇಷ್ಟೇ ಫ್ರೆಂಡ್ಸ್, ಪರಿಸರವನ್ನು ಬೆಳೆಸಿ, ಪರಿಸರವನ್ನು ಉಳಿಸಿ. ವಿರೂಪಾಕ್ಷಪ್ಪ ಪಲ್ಯದ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ.